ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಒಂದು ಶೇರನ್ನು ಬೈ ಮಾಡುವಾಗ ಯಾಕೆ ಡೀಟೇಲ್ಡ್ ಆಗಿ ಅನಾಲಿಸಿಸ್ ಮಾಡಬೇಕು ಅನ್ನೋದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ನೋಡೋಣ. ನಾನು ಇಲ್ಲಿ ಎಕ್ಸಾಂಪಲ್ ತಗೊಂಡಿರೋದು ಹೆಚ್ಚಿನ ಇನ್ವೆಸ್ಟರ್ಸ್ಗಳ favourite Tata Motors stocks. Tata Motors ಅಂದ ತಕ್ಷಣ ಜನರ ಇಮ್ಯಾಜಿನೇಷನ್ಗೆ ಬರೋದು Tata Nexon, Harrier, Safari, Punch, Altroz, Curvv ಈ ತರದ ಪ್ಯಾಸೆಂಜರ್ ವೆಹಿಕಲ್ಗಳು, ಹಾಗೆ ಹೊಸದಾಗಿ ಬಂದಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ಗಳು, ಅದೇ ರೀತಿ ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ ಲೈಟ್, ಮೀಡಿಯಂ ಅಂಡ್ ಹೆವಿ ಟ್ರಕ್ಸ್ಗಳು, ಟಿಪ್ಪರ್ ಹಾಗೂ ಟ್ರೈಲರ್ಸ್ಗಳು. ಇದನ್ನೆಲ್ಲ ನೋಡಿ Tata motors ಬಗ್ಗೆ ನಿಮಗೆ ಒಂದು ಐಡಿಯಾ ಇರುತ್ತೆ. Tata motors ಒಳ್ಳೆ ಕಂಪನಿ, ಮುಂದೆ ಒಳ್ಳೆ ಫ್ಯೂಚರ್ ಇದೆ, ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯ ಲಾಭ ಮಾಡಬಹುದು ಅಂತ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಅದು ತಪ್ಪು ಅಂತಾನೂ ನಾನು ಹೇಳ್ತಾ ಇಲ್ಲ. ನನ್ನ ಪ್ರಕಾರ ಈಗ ಯಾರ ಪೋರ್ಟ್ಫೋಲಿಯೋದಲ್ಲಿ Tata motors ಸ್ಟಾಕ್ಸ್ ಇದೆಯೋ ಅದರಲ್ಲಿ ಹೆಚ್ಚಿನವರು Tata motors ನಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಾ, ಅಂದ್ರೆ ಈಗ ನೆಗೆಟಿವ್ ರಿಟರ್ನ್ಸ್ ಅಲ್ಲಿ ಇರುತ್ತೆ. ಅದರಲ್ಲೂ ಲಾಸ್ಟ್ ಒಂದು ವರ್ಷದಿಂದ ಈಚೆಗೆ ಯಾರು Tata motors ನ ಬೈ ಮಾಡಿದ್ದಾರೋ ಅವರ ರಿಟರ್ನ್ಸ್ ಆಲ್ಮೋಸ್ಟ್ ನೆಗೆಟಿವೇ ಇರುತ್ತೆ. ಇದಕ್ಕೆ ಮೊದಲನೇ ಕಾರಣ, 6-7 ತಿಂಗಳ ಹಿಂದೆ ಅಂದ್ರೆ 2024 ಜುಲೈ ತಿಂಗಳಲ್ಲಿ Tata motors ಸ್ಟಾಕ್ಸ್ ರೈಸ್ ಆಗಿ ಆಗಿ ಆಲ್ ಟೈಮ್ ಹೈ ವ್ಯಾಲ್ಯೂ ಅಂದ್ರೆ 1179ನ್ನ ರೀಚ್ ಮಾಡಿತ್ತು. ಅದರ ನಂತರ ಈ ಸ್ಟಾಕ್ಸ್ ನಲ್ಲಿ ಡೌನ್ವರ್ಡ್ ಮೂವ್ಮೆಂಟ್ ಬರೋಕೆ ಶುರುವಾಯಿತು. 1179 ಇದ್ದು 1100 ಆಯಿತು, ಅದಾದ್ಮೇಲೆ 1000 ಆಯಿತು. ಆಗ Tata motors ಸ್ಟಾಕ್ಸ್ ಅಲ್ಲಿ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿರೋರು ಹಾಗೆ ಇನ್ವೆಸ್ಟ್ಮೆಂಟ್ ಮಾಡದೇ ಇರೋರು ಏನ್ ಅನ್ಕೊಂಡ್ರು ಅಂದ್ರೆ Tata motors ಸ್ಟಾಕ್ಸ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಅಂತ ಬೈ ಮಾಡಿದ್ರು. ನೆಕ್ಸ್ಟ್ 1000 ಇದ್ದಿದ್ದು 900 ಆಯಿತು. ಅಲ್ಲಿ ಕೂಡ ಕೆಲವರು ಬೈ ಎಟ್ the drip ಅಂತ ಬೈ ಮಾಡಿದ್ರು. 900 ಇದ್ದಿದ್ದು 800 ಆಯಿತು. ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ನ್ಯೂಸ್ ಅಲ್ಲಿ ಹಾಗೆ ಕೆಲವು ಅನಲಿಸ್ಟ್ಗಳು ಹೇಳಿದ್ರು ಅಂತ Tata motors ಸ್ಟಾಕ್ಸ್ ಮೇಲೆ ಹೋಗುತ್ತೆ ಅಂತ ಅಲ್ಲಿ ಕೂಡ ಕೆಲವರು ಬೈ ಮಾಡಿದ್ರು. ಆದರೆ ಈಗ Tata motors 700 ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಈ ರೀತಿ ಮಾಡಿ ಮಾಡಿ ಈಗ ಅದೆಷ್ಟೋ ಜನ ಲಾಸ್ ಅಲ್ಲಿ ಇದ್ದಾರೆ. ನೀವು ಕೂಡ ಇದೇ ರೀತಿ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ನಿಮಗೆ ಸರಿಯಾಗಿ ಒಂದು ಸ್ಟಾಕ್ಸ್ನ technical Analysis ಮಾಡೋಕೆ ಬಂದಿದ್ರೆ ಇಂಡಿಕೇಟರ್ಸ್ ಗಳನ್ನ ಯೂಸ್ ಮಾಡಿನೋ ಅಥವಾ ಪ್ರೈಸ್ ಆಕ್ಷನ್ ನಲ್ಲಿ ಐಡೆಂಟಿಫೈ ಮಾಡಿನೋ ನೀವು ಈ ಡೌನ್ವರ್ಡ್ ಮೂವ್ಮೆಂಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ಆದರೆ ಗೊತ್ತಿಲ್ಲದೆ ಇರೋ ಉದ್ದೇಶದಿಂದ ಬೈ ಮಾಡ್ತಾನೆ ಹೋದ್ರೆ ಲಾಸ್ ಆಗ್ತಾನೆ ಹೋಯ್ತು. ಇದು technical Analysis ಆಸ್ಪೆಕ್ಟ್ ಅಲ್ಲಿ ನೋಡಿದಾಯ್ತು. ನೆಕ್ಸ್ಟ್ ಫಂಡಮೆಂಟಲ್ ಅಲ್ಲಿ ನೋಡೋದಾದ್ರೆ ಈ ಕಂಪನಿಯ ಬಿಸ್ನೆಸ್ ಮಾಡೆಲ್ ಏನು, ಯಾವುದರಿಂದ ಇಷ್ಟು ರೆವೆನ್ಯೂ ಬರ್ತಾ ಇದೆ ಅಂತ ನೋಡೋದಾದ್ರೆ ಅದರ ಬಿಸ್ನೆಸ್ ಮಾಡೆಲ್ ಅಲ್ಲಿ 4 ಡಿಫರೆಂಟ್ ಪಾರ್ಟ್ಸ್ ಇದೆ. ಮೊದಲನೇದಾಗಿ JLR ಅಂದ್ರೆ Jaguar and Land Rover, next commercial vehicles, next passenger vehicles, last ಅಲ್ಲಿ ವೆಹಿಕಲ್ ಫೈನಾನ್ಸಿಂಗ್. ಈ Tata motors ಅವರ ಒಟ್ಟು ರೆವೆನ್ಯೂ ಅಲ್ಲಿ 69ರಿಂದ 70% ರೆವೆನ್ಯೂ ಬರೋದು ಈ JLR ಅಂದ್ರೆ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ನಿಂದ.
ಕಮರ್ಷಿಯಲ್ ವೆಹಿಕಲ್ನಿಂದ 17% ರೆವೆನ್ಯೂ ಬರುತ್ತೆ. ಪ್ಯಾಸೆಂಜರ್ ವೆಹಿಕಲ್ನಿಂದ 12% ರೆವೆನ್ಯೂ ಬರುತ್ತೆ. ವೆಹಿಕಲ್ ಫೈನಾನ್ಸ್ನಿಂದ 0.8 to 1% ನಷ್ಟು ರೆವೆನ್ಯೂ ಬರುತ್ತೆ. Tata motors ಕಮರ್ಷಿಯಲ್ ವೆಹಿಕಲ್ನಲ್ಲಿ, ಎಲೆಕ್ಟ್ರಿಕಲ್ ವೆಹಿಕಲ್ಸ್ನಲ್ಲಿ ಹಾಗೆ ಪ್ಯಾಸೆಂಜರ್ ವೆಹಿಕಲ್ನಲ್ಲಿ ಕೂಡ ಒಳ್ಳೆಯ ಗ್ರೋತ್ ಅನ್ನ ಕಾಣ್ತಾ ಇದೆ. ಆದರೆ ಈ ಸ್ಟಾಕ್ಸ್ನ ಬೈ ಮಾಡುವಾಗ ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು JLR ಬಗ್ಗೆ. ಯಾಕಂದ್ರೆ ಕಂಪನಿಗೆ 70ರಷ್ಟು ರೆವೆನ್ಯೂ ಬರ್ತಾ ಇರೋದು ಈ JLR ನಿಂದ. ಇಲ್ಲೂ ಕೂಡ ಕೆಲವರು ಹೇಳ್ಬೋದು, ನಾನು ಫಂಡಮೆಂಟಲ್ಸ್ ನೋಡಿದ್ದೀನಿ, PE ratio ಕಮ್ಮಿ ಇದೆ, ಅದಕ್ಕೆ ಬೈ ಮಾಡಿದ್ದೀನಿ ಅಂತ. ಆದರೆ ಕೇವಲ PE ರೇಷಿಯೋನ ಕನ್ಸಿಡರ್ ಮಾಡಿ ಸ್ಟಾಕ್ಸ್ನ ಬೈ ಮಾಡೋಕೆ ಆಗೋದಿಲ್ಲ, ಇನ್ನೂ ಹಲವಾರು ಪಾಯಿಂಟ್ಸ್ಗಳನ್ನ ನೋಡಬೇಕಾಗತ್ತೆ. ಹಾಗಂತ ನಾನು ನಿಮಗೆ Tata motors ಸ್ಟಾಕ್ಸ್ ಮುಂದೆ ಇನ್ನೂ ಡೌನ್ ಆಗುತ್ತೆ, ಸೆಲ್ ಮಾಡಿ ಅಥವಾ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಬೈ ಮಾಡಿ ಅಂತ ಯಾವುದೇ ಬೈ ಸೆಲ್ ರೆಕಮೆಂಡೇಶನ್ ಮಾಡ್ತಾ ಇಲ್ಲ. ನೀವು ಯಾವುದೇ ಸ್ಟಾಕ್ಸ್ನ ಬೈ ಮಾಡೋಕ್ಕೂ ಮುಂಚೆ ಆ ಸ್ಟಾಕ್ಸ್ನ ಸರಿಯಾಗಿ ಅನಾಲಿಸಿಸ್ ಮಾಡಿ ಬೈ ಮಾಡಿ. ಹಾಗೆ ಒಂದು ಸ್ಟಾಕ್ಸ್ನ ಬೆಲೆ ಡೌನ್ ಆಗ್ತಾ ಬರ್ತಾ ಇದೆ ಅಂದ್ರೆ ಅದು ಯಾವ ಕಾರಣಕ್ಕಾಗಿ ಡೌನ್ ಆಗ್ತಾ ಇದೆ ಅಂತ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಸುಮ್ಮನೆ ಬೈ ಎಟ್ the drip ಮಾಡೋದನ್ನ ನಿಲ್ಲಿಸಿ. ಈ Tata motors ಸ್ಟಾಕ್ಸ್ನ ಎಕ್ಸಾಂಪಲ್ ನಾನು ಯಾಕೆ ತಗೊಂಡೆ ಅಂದ್ರೆ, ನನಗೆ ಬಂದಿರೋ ಹೆಚ್ಚಿನ ಕಮೆಂಟ್ಸ್ ಅಲ್ಲಿ ಎಲ್ಲರೂ Tata motors ಬಗ್ಗೆನೇ ಕೇಳ್ತಾ ಇದ್ರು. ಅದಕ್ಕೆ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಮುಖಾಂತರ ಯಾಕೆ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.